Vijayavani Digital ಸಮಸ್ತ ವೀಕ್ಷಕರಿಗೆ ಹಾಯ್ ಹೆಲೋ. ನಾನು ತುಂಬ ಸ್ಮೈಲ್ ಕೊಡ್ತಾ ಇದ್ದೀನಿ ಫಾರ್ the first time. ಯಾಕೆ ಅಂತ ಹೇಳಿದ್ರೆ ನನ್ನ ಪಕ್ಕದಲ್ಲಿರೋದು ಯಾರು ಗೊತ್ತಾ? ತುಕಾಲಿ ಸಂತು ಅವರು. ಬೀನ್ ಬ್ಯಾಗಲ್ಲಿ ತೆಳ್ಕೊಂಡು ತೆಳ್ಕೊಂಡೆ ಫೈನಲ್ಗೆ ಬಂದರು ಅಂತ ಹೇಳಿದ್ರು. ಸೊ ಇವಾಗ ನಮ್ಮ ಜೊತೆಗಿದ್ದಾರೆ. ನಿನ್ನೆ ಅಷ್ಟೇ ಟಾಪ್ 5th contestant ಆಗಿ ಹೊರಗಡೆ ಬಂದಿದ್ದಾರೆ. ಮಾತಾಡ್ಸೋಣ ಅವ್ರನ್ನ. ಹಾಯ್ ತುಕಾಲಿ ಅವರೇ, ಹೇಗಿದ್ದೀರಾ?
Hi madam, fine, super, fantastic, marvellous, gorgeous, lemon juice.
Okay, ಪ್ರತಿಯೊಂದು ಎಲ್ಲ ಇಂಟರ್ವ್ಯೂಲ್ಲೂ ನಗಿಸ್ತೀರಾ. ಸೊ ನಿಮ್ಮ ಎಲ್ಲರನ್ನ ಖುಷಿಯಾಗಿಡ್ತೀರಾ. ಆಚೆ ಕಡೆ ಬಂದಿದ್ದೀರಾ ಇವಾಗ, ನಿಮಗೆ ಇಷ್ಟಪಟ್ಟಿದ್ದೆಲ್ಲ ತಿಂದ್ರಾ ಹೇಗೆ?
ಮೇಡಮ್ ತಿಂದೆ, ರಾತ್ರಿಯಲ್ಲಿ 3:30ಗೆ ಬಂದೆ, ಊಟ ಇರಲಿಲ್ಲ. ಜೊಮ್ಯಾಟೊದಲ್ಲಿ ಆರ್ಡ್ರ್ ಮಾಡಿಬಿಟ್ಟು ಒಂದು ಲಾಲಿಪಪ್ಪು ತರ್ಸ್ಕೊಂಡು ತಿಂದೆ ಮೇಡಮ್. ನನ್ನ ಹೆಂಡ್ತಿಗೆ ಆಗ ಕೆಲಸ ಕೊಟ್ಟೆ, ಏಯ್ ಆರ್ಡ್ರ್ ಮಾಡು ಆರ್ಡ್ರ್ ಮಾಡು ಅಂತ. ಆವಾಗ ತಂದು ಕೊಟ್ಲು, ತಿಂದೆ, ಖುಷಿ ಆಯಿತು. ಏನೋ ಒಂದು ಗೆದ್ದಂಥ ಸಂಭ್ರಮ. ಜನಗಳು ನೋಡಿದ್ರೆ ಅಯ್ಯೋ ನೋಡೇ ಇಲ್ವಲ್ಲ ಅಂತ. ನಿನ್ನೆಯಿಂದ ನಿದ್ದೆನೇ ಬರ್ತಿಲ್ಲ, ಬರೀ ಮೊಬೈಲ್ನೇ ನೋಡ್ತಾ ಇದ್ದೀನಿ, ಇನ್ಸ್ಟಾಗ್ರಾಮಲ್ಲಿ ಏನಾಗಿದೆ ಏನಾಗಿದೆ ಅಂತ. ನಾನು ರಾತ್ರಿಯೂ ನಿದ್ದೆ ಮಾಡಿಲ್ಲ, ಮೊನ್ನೆ ರಾತ್ರಿಯೂ ನಿದ್ದೆ ಮಾಡಿಲ್ಲ. ಇಲ್ಲಿ ಎಲ್ಲರೂ ನೋಡಿ ನೋಡಿ.
ಹುಷಾರು ತುಕಾಲಿ, ಇನ್ಸ್ಟಾಗ್ರಾಮು ಫೇಸ್ಬುಕ್ಕು ಅಂತೆಲ್ಲ ಅಂತ ಇದ್ದೀರಾ. ನಿಮ್ಮ ಹೆಂಡ್ತಿಗೆ ಏನಾದ್ರು ಗೊತ್ತಾದ್ರೆ ತುಂಬ ಡೇಂಜರು. ಯಾಕಂದ್ರೆ ಅಲ್ಲೇ ಅವರು ಫಸ್ಟ್ ನೈಟ್ ವಿಚಾರ ಎಲ್ಲ ಹೇಳ್ಬಿಟ್ರು ಸುದೀಪ್ ಸರ್ ಮುಂದೆ. ಇವಾಗ ಅವರು ತುಂಬ ತಿಳ್ಕೊಂಡಿರ್ತಾರೆ. ಇನ್ಸ್ಟಾಗ್ರಾಮ್ ಎಲ್ಲ ನೋಡಿದ್ರೆ ಏನು ಮಾಡ್ತೀರಾ?
ಏನಿಲ್ಲ ಮೇಡಮ್, ಅಂಥದ್ದೇನಿಲ್ಲ. ಅವಳಿಗೇನು ಯಾರು ಕರ್ಕೊಂಬಂದರು ಅನ್ನೋದು ಗೊತ್ತಿಲ್ಲ. ನಾನು ಬರಬೇಡ ಅಂತ ಹೇಳಿದ್ದೆ, ಆದರೂ ಬಂದು ಮರ್ಯಾದೆನೇ ತೆಗೆದ್ಲು ಅವಳನ್ನ. ಇರಲಿ, ಏನೇ ಮಾಡಿದ್ರು ಕಾಲು ಎಳೆದ್ರು ಅದು ಕಾಮಿಡಿಗೋಸ್ಕರ ಮಾಡ್ತಾಳೆ. ಭಾಳ ಖುಷಿ ಆಗುತ್ತೆ ಮೇಡಮ್ ಆ್ಯಕ್ಚುಲಿ.
ಇನ್ನು ತುಂಬ ಸೀರಿಯಸ್ ಆದ ವಿಚಾರ ಈ ಒಂದು ಬಿಗ್ ಬಾಸ್ ಅನ್ನ ನೋಡೋದಾದ್ರೆ ಎರಡು ಕಂಟೆಸ್ಟೆಂಟ್ಗಳು ಸಾಕಷ್ಟು ವಿವಾದಕ್ಕೆ ಒಳಗಾದ್ರು. ವರ್ತೂರ್ ಸಂತೋಷ್ ಹಾಗೇನೆ ಡ್ರೋನ್ ಪ್ರತಾಪ್ ಅವರು. ಡ್ರೋನ್ ಪ್ರತಾಪು ನೀವು ವರ್ತೂರ್ ಸಂತೋಷ್ ಅವರೆಲ್ಲ ಜೊತೆಗೆ ಇದ್ದವರು. ಒಬ್ರು ಕೆಮ್ಮಿದ್ರೆ ಏನ್ ಮಾಡಿದ್ರು ನಿಮ್ಗೆ ಗೊತ್ತಾಗುತ್ತೆ, ಅಲ್ಲಲ್ಲಲ್ಲೇ ಮಾತಾಡ್ಕೋತೀರಾ. ಇದರಲ್ಲಿ ಮೇನ್ ವಿಚಾರ ಆಗಿದ್ದು ಅಂತ ಹೇಳಿದ್ರೆ ಡ್ರೋನ್ ಪ್ರತಾಪ್ ಅವರು ಮನೆಯೊಳಗಿದ್ದಂತಹ ಸಂದರ್ಭದಲ್ಲಿ ಸೂಸೈಡ್ ಅಟೆಂಪ್ಟ್ ಅನ್ನ ಮಾಡಿದ್ರು ಅನ್ನೋದು ಒಂದು ಚರ್ಚೆ. ನಿಮಗೆ ಈ ಅಭಿಪ್ರಾಯ ಏನು ಇದ್ರ ಬಗ್ಗೆ? ನಿಮ್ಗೆ ಏನಾದ್ರು ಗೊತ್ತಾಗಿತ್ತಾ? ಅಥವಾ ಲಾಸ್ಟಿಗೆ ಹೇಳಿದ್ರು ಅವರು ಆಚೆ ಕಡೆ ಹೋಗಿದ್ರು ಹುಷಾರಿಲ್ದಲೇ, ಆಮೇಲೆ ಏನೋ ಫುಡ್ ಪಾಯ್ಸನ್ ಆಗಿ ಅವ್ರಿಗೆ ಇದಾಯಿತು ಅಂತ. ಇದ್ರ ಬಗ್ಗೆ ಹೇಳೋದಾದ್ರೆ ಸಂತೋಷ್ ಅವರೇ.
ಫುಡ್ ಪಾಯ್ಸನ್ ಆಗಿದ್ದು ನಿಜ, ಫುಡ್ ಪಾಯ್ಸನ್ ಆಗೇ ಹೋಗಿದ್ದು. ಅದು ಆರೋಗ್ಯ ಅಂದರೆ ಟಾಸ್ಕ್ಗಳಲ್ಲಿ ಅದರಲ್ಲಿ ಇದರಲ್ಲಿ ಅವಕಾಶಗಳು ಸಿಕ್ಕಿಲ್ವಲ್ಲ ಅಂತ ಊಟ ಬಿಟ್ಟು ಒಂದು ಸ್ವಲ್ಪ ಮನಸ್ಸಿಗೆ ಬೇಸರ ಮಾಡಿಕೊಂಡು ಫುಡ್ ಪಾಯ್ಸನ್ ಆಗಿದ್ದು ನಿಜ ಅದು ಆ್ಯಕ್ಚುಲಿ.
ಓಕೆ, ಸೊ ಇನ್ನು ನಿಮ್ಮ ಮತ್ತೆ ವರ್ತೂರ್ ಅವರ ಫ್ರೆಂಡ್ಶಿಪ್ ಹೇಳೋದಾದ್ರೆ ಮುಂದಾಳತ್ವ ವಹಿಸಿ tanisha ಮತ್ತೆ ವರ್ತೂರ್ಗೆ ಟೀಸ್ ಮಾಡ್ತಾ ಇದ್ರಿ, ಒಂದೊಂದು ಹಿಂಟೆಲ್ಲ ಕೊಡ್ತಾ ಇದ್ರಿ. ಏನು ಮದುವೆ ಮಾಡಿಸೋ ಪ್ಲಾನ್ ಇದೆಯಾ ನಿಮ್ದು ಏನು?
ಇಲ್ಲ, ಆಲ್ರೆಡಿ ಅಣ್ಣಂಗೆ ಮದುವೆ ಆಗಬೇಕು ಅನ್ನೋ ಪ್ಲ್ಯಾನ್ ಇದೆ. ಹುಡುಗಿ ಹುಡುಕ್ತಾ ಇದ್ದಾರೆ, ಸರ್ಚಿಂಗಲ್ಲಿದ್ದಾರೆ.
ಓಕೆ,
ಬಟ್ ಅಲ್ಲ, ಆ ಥರ ಏನಿದಿಲ್ಲ. ಒಂದು ಕಾಮಿಡಿ, ಒಂದು ಫ್ರೆಂಡು, ಪ್ಯೂರ್ ಫ್ರೆಂಡ್ಶಿಪ್ ಅವ್ರಿಗೂ ಅವ್ರಿಗೂ.
ನಾನು ಸುಮ್ಮನೆ ರೇಗಿಸ್ತಾ ಇದ್ದೆ, ಆ ಲವ್ವು ಹಂಗೆ ಹಿಂಗೆ ಅಂತ. ಓ ಮನೆಯಾಳ ಮನೆಯಾಳ ನಾನು ಹಾಳು ಮಾಡ್ತೀಯ ನೀನು ಅಂತ ಅನ್ನೋರು. ಏನಿಲ್ಲ ಕಣ್ ಸುಮ್ಕಿರೋ ಕಾಮಿಡಿ ಅಂತ ಅನ್ನಿವೆ. ಅವರು ಅಷ್ಟೇ ಸ್ಪೋರ್ಟಿವ್ ಆಗಿ ತಗೊಳ್ಳೋರು. ನಾನು ಏನೇ ಒಂದು ಇದು ಮಾಡಿದ್ರು ಸಖತ್ತಾಗಿ ಎಂಟರ್ಟೈನ್ಮೆಂಟ್ ಆಯಿತು. ಅದು ಬೆಂಕಿ ಅಂತ ಹೆಸರಿಟ್ಟಿದ್ದೆ ನಾನು ಅವಳಿಗೆ, ತನಿಷಿಂಗೆ. ಅವಳು ಈಗಲೂ ಹೆಮ್ಮೆಯಿಂದ ಹೇಳ್ಕೊತಾಳೆ, ಮಚ್ಚಾ ನೀನು ಇಟ್ಟು ಬೆಂಕಿ ಅಂತ ಹೆಸರು ಇಡೀ ಕರ್ನಾಟಕದಾದ್ಯಂತ ಬರೀ ಬೆಂಕಿ ಅಂತಲೇ ಕರೀತಾರೆ ಕಣೋ ಅಂತ. ಅದಕ್ಕೊಂದು ಆಲ್ಬಮ್ ಸಾಂಗ್ನು ಮಾಡ್ಕೊಂಡವಳು ಅವಳು. ಆಮೇಲೆ ಅಣ್ಣಂಗೂ ನಮಗೂ ಬಾಂಧವ್ಯನೇ ಬೇರೆ, ನೆಕ್ಸ್ಟ್ ಲೆವೆಲ್ ಆ್ಯಕ್ಚುಲಿ. ಯಾವುದೇ ಒಂದು ಸಿಚುವೇಶನ್ ಆಗಿರ್ಬೋದು, ಅದು ಕಾಮಿಡಿ ಆಗಿರ್ಬೋದು, ನೋವು ಆಗಿರ್ಬೋದು, ಕಣ್ಣೀರಾಗಿರ್ಬೋದು, ಜೊತೆಲೇ ಇತ್ಕೊಂಡು ಆ ಪ್ರೀತಿಯಿಂದ ಹೋಗುವಂಥ ಒಂದು ಸ್ನೇಹ.
ಓಕೆ, ಸೊ ಇನ್ನು ಈಗ ಎಲ್ಲರಿಗೂ ಶಾಕಿಂಗ್ ಆಗಿದ್ದು ಅಂತ ಹೇಳಿದ್ರೆ ಟಾಪ್ 2 ಕಂಟೆಸ್ಟೆಂಟು. ನಿಮಗಿದು ಖುಷಿ ಆಯ್ತಾ, ಶಾಕ್ ಆಯ್ತಾ? ಟಾಪ್ 2 ಅಲ್ಲಿ ಡ್ರೋನ್ ಮತ್ತೆ ಕಾರ್ತಿಕ್ ಬಂದಿದ್ದು ಹೇಗೆ ಅನಿಸ್ತು ನಿಮಗೆ?
ಆಡಿಸಿದಾತ ಬೇಸರ ಮೂಡಿ ಆಟ ಮುಗಿಸಿದ.
ಅಲ್ಲ, ಒಂದೇ ಲೈನಲ್ಲೇ ಇಡೀ ನಿಮ್ಮ ಫೀಲಿಂಗ್ನ ತೋರಿಸ್ಬಿಟ್ರಿ.
ಫೀಲಿಂಗ್ಸ್ ಅನ್ನೋದಕ್ಕಿಂತ ಈಗ ಭಗವಂತನ ಆಟ ಯಾರು ಬಲ್ಲವ್ರು ಯಾರು ಹೇಳಿ, ಯಾರ್ಯಾರು ಹೆಂಗೆ ಹೆಂಗೆ ಆಡಿದ್ರು, ಯಾವ್ಯಾವ ಥರ ಇಷ್ಟ ಆಯಿತೋ ಜನಕ್ಕೆ, ಯಾವ್ಯಾವ ಥರ ಅವರು ಗೆಲುವಿಗೆ ಒಂದು ದಾರಿ ಆಗಿದ್ರು ಅಂತ ಗೊತ್ತಿಲ್ಲ. ಸೊ ಅದ್ರ ಪ್ರಕಾರ ಜನಗಳು ಓಟ್ ಹಾಕಿ ಗೆಲ್ಲಿಸಿದ್ದಾರೆ. ಜನರ ತೀರ್ಮಾನವೇ ಅಂತಿಮ. ಆ ಒಂದು ಅಂತಿಮವಾಗಿ ಎಲ್ರಿಗೂ ಸಿಗಬೇಕಾದಂಥ ಪ್ಲೇಸ್ ಸಿಕ್ಕಿದೆ. ನನಗೆ ಸಿಕ್ಕಿರೋ ಒಂದು 5th runner of place ನನಗೆ ಹೆಮ್ಮೆ ಇದೆ.
ಓಕೆ
ನಾನು ಗೆದ್ದಿದ್ದೀನಿ, ಸುದೀಪಣ್ಣನ ನಗ್ಸೋದ್ರಲ್ಲಿ ಗೆದ್ದಿದ್ದೀನಿ, ಸ್ನೇಹ ಸಂಪಾದಿಸ್ಕೊಂಡು ಆ ಮನೆಯಿಂದ ಹೊರಗೆ ಬಂದೆ ಅದರಲ್ಲಿ ಗೆದ್ದಿದ್ದೀನಿ, ಜನರ ಪ್ರೀತಿ ಗಳಿಸೋದ್ರಲ್ಲಿ ಗೆದ್ದಿದ್ದೀನಿ, ಜನರನ್ನು ಬಿದ್ದು ಬಿದ್ದು ನಗ್ಸೋದ್ರಲ್ಲಿ ಗಳಿಸಿದ್ದೀನಿ.
ಓಕೆ, ಇನ್ನು ತುಕಾಲಿ ಅವರೇ, ಸಾಕಷ್ಟು ಇವಾಗ ಒಂದು ಚರ್ಚೆಗಳಾಗೋದು ಅಂದರೆ ಈ ಫ್ಯಾನ್ ಪೇಜ್ಗಳ ಬಗ್ಗೆ. ಅವ್ರ ಫ್ಯಾನ್ ಇವ್ರಿಗೆ ಬೈಯೋದು, ನಿಮ್ಮ ಫ್ಯಾನ್ ಇನ್ನೊಬ್ರಿಗೆ ಬೈಯೋದು, ತುಕಾಲಿ ಗ್ರೇಟು ಅಂತ ಎಲ್ಲರೂ ಬೈತಾ ಇರ್ತಾರೆ. ಈ ಫ್ಯಾನ್ಸ್ಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಕೇಳಿ ಕೇಳಿ, ಇದು ನಂದು ಫ್ಯಾನ್ ಪೇಜೇ ಇಲ್ವಲ್ಲ. ಆದರೂ ನಾನು ಮೆಚ್ಚಬೇಕಾಗಿರೋದೇನೆಂದರೆ, ಇಂಥ ಒಂದು ಟೈಮಲ್ಲೂ ನನ್ನ ಫ್ಯಾನ್ಸ್ ಯಾರೋ ಒಬ್ಬರು ತುಕಾಲಿ ಸ್ಟಾರ್ ಸಂತು ಅಫಿಷಿಯಲ್ ಅಂತ ಒಂದು ಪೇಜ್ ಓಪನ್ ಮಾಡ್ಕೊಂಡಿದ್ದಾರೆ. ಪಾಪ ಅವರು ಫ್ಯಾನ್ಸ್ ಅಂತಲ್ಲ, ತುಕಾಲಿ ಸ್ಟಾರ್ ಸಂತು ಅಫಿಷಿಯಲ್ ಪೇಜ್ ಅಂತಲೇ ಮಾಡ್ಕೊಂಡಿದ್ದಾರೆ.
ಓಕೆ
ಅವ್ರದ್ದು 100K ದಾಟಿದೆ. ಡೇ ಒನ್ನಿಂದ ಇಲ್ಲಿವರೆಗೂ ಅವರು ಸಪೋರ್ಟ್ ಮಾಡ್ತಾನೆ ಬಂದಿದ್ದಾರೆ. ಆ್ಯಕ್ಚುಲಿ ನಂಗೆ ಖುಷಿ ಆಯ್ತು ಆ್ಯಕ್ಚುಲಿ.
ಓಕೆ,
ಆಮೇಲೆ ನನ್ನ ಪೇಜ್ನ ಹ್ಯಾಕ್ ಮಾಡಿದ್ದಾರೆ, ನನ್ನ ಪೇಜ್ ಇಲ್ಲ ಈಗ.
ಹಾಂ, ಇದು ಇನ್ಸ್ಟಾಗ್ರಾಮ್ ಅಫಿಷಿಯಲ್ ಅಕೌಂಟಾ?
ಆಮೇಲೆ ಅಫಿಷಿಯಲ್ ಅಕೌಂಟ್ ಇಲ್ಲ ನಂದು.
ಓಕೆ, ಏನಾಗಿದೆ?
ಅದೇನಾಯಿತು ಅನ್ನೋದು ಗೊತ್ತಿಲ್ಲ. ಹೋಗುವಾಗ 131K followers ಇದ್ದಿದ್ದು, ಒಂದು 200 ಜಾಸ್ತಿ ಆಗ್ಬಾರ್ದು, 200 ಜನ ಇಲ್ಲ, ಆ ಪೇಜೇ ಇಲ್ಲ.
ಹಾಂ ಹಾಂ, ಓಕೆ, ನಿಮಗೆ ನಿಮ್ಮ ಹ್ಯಾಂಡಲಲ್ಲಿ ಇವಾಗ ನಿಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ ಇಲ್ಲ, ನಿಮಗೆ ಮೆಸೇಜಸ್ ಏನೂ ಬರ್ತಾ ಇಲ್ಲ?
ಇಲ್ಲ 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 ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ.
ಓಕೆ
ಈಗ ನಾನು ಒಂದು ಹೊಸದು ಮಾಡಿದ್ದೀನಿ, Tukali star Santhu official page ಅಂತ.
ಓಕೆ,
ಅದು ಸೇಮ್ ಅವ್ರ ಥರನೇ ಇರೋದ್ರಿಂದ ಅದನ್ನೊಂದು ಸ್ವಲ್ಪ ಚೇಂಜ್ ಮಾಡಿ ಮಾಡ್ತೀನಿ.
ಹಾಂ,
ಪಾಪ ಅವ್ರಿಗೆ ನಾನು ಪ್ರಾಬ್ಲಮ್ ಮಾಡೋಕ್ಕೋಗಲ್ಲ ನನ್ನ ಫ್ಯಾನ್ಸ್ಗೆ.
ಹ್ಞೂ
ಹಾಗೂ ಅವರು ತುಕಾಲಿ ಸ್ಟಾರ್ ಸಂತು ಅಫಿಷಿಯಲ್ ಅಂತಲೇ ಮಾಡ್ಕೊಂಡಿದ್ದಾರೆ, ಮಾಡಿಕೊಳ್ಳಿ. ಯಾರೂ ಇಲ್ಲದೆ ಇರೋ ಟೈಮಲ್ಲಿ ನನಗೆ ಸಪೋರ್ಟ್ ಮಾಡಿದ್ದಾರೆ. ಸುಮಾರು ಜನ ಮೊಳೆ ನರಸೀಪುರದಲ್ಲೂ ಮಾಡ್ಕೊಂಡಿದ್ದಾರೆ ಫ್ಯಾನ್ ಪೇಜಲ್ಲೂ.
ನಮ್ಮ ಹೊಳೆ ನರಸೀಪುರದವರೆಲ್ಲ ಸೇರಿ ರ್ಯಾಲಿ ಮಾಡಿದ್ದಾರೆ.
ಓಕೆ.
ಯಾರು ನನಗೆ ಈಗ ಗೊತ್ತಾಗ್ತಾಯಿದೆ ಇದೆಲ್ಲ ನಮ್ಮವ್ರು ಮಾಡಿದ್ರು ಅಂತ. ಕೊನೆ ಟೈಮಲ್ಲಿ ಅದೇನೋ ಹೇಳ್ತಾರಲ್ಲ, ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ ಅಂತ. ನನ್ನ ಜನ ನನ್ನ ಕೈ ಬಿಟ್ಟಿಲ್ಲ. ವೋಟ್ ಮಾಡಿಲ್ಲ ಅಂದ ತಕ್ಷಣ, ಫ್ಯಾನ್ ಪೇಜ್ ಇಲ್ಲ ಅಂದ ತಕ್ಷಣ ಫ್ಯಾನ್ಸ್ ಇಲ್ಲ ಅಂತಲ್ಲ. ಈಗಲೂ ಅಪಾರವಾದ ಫ್ಯಾನ್ ಇದೆ.
ಅಂದ್ರೆ ನಿಮ್ ಪ್ರಕಾರ ವೋಟ್ ಮಾಡೋ ಕ್ಯಾಟಗರಿ ಬೇರೆ ಇರ್ತಾರೆ, ನೋಡುವಂತ ಜನರು ಬೇರೆ ಇರ್ತಾರೆ ಅಂತ.
ಇಲ್ಲಿ ಏನಾಗಿದೆ ಅಂತ ಗೊತ್ತಾಗ್ತಿಲ್ಲ ಒಟ್ಟಿಗೆ. ಫ್ಯಾನ್ಸ್ ಹೊರಗಡೆ ಹೋದರೆ ಅಣ್ಣ ನೀನೇ ಅಣ್ಣ, ನಿಂದೇ ಅಣ್ಣ ಅಂತಾರೆ. ಅಣ್ಣ ನೀನೇ ಅಣ್ಣ, ಸಕ್ಕದ ನಗಿಸ್ತೆ ಅಣ್ಣ, ಇಷ್ಟ ಅಣ್ಣ ಅಂತ ಬಂದು ಮುತ್ತು ಕೊಡ್ತಾರೆ, ತಪ್ಕೋತಾರೆ. ಇವಾಗ ಬರುವಾಗ ಒಂದು ಹೆಜ್ಜೆನೂ ಮುಂದಕ್ಕೆ ಬಿಡಲಿಲ್ಲ. ಎಲ್ಲೆಲ್ಲಿಂದನೋ ಬಂದು ಇಷ್ಟಪಡ್ತಾರೆ. ನಾನು ಅಂದ್ರೆ ಅವ್ರಿಗೆ ಅಷ್ಟೊಂದು ಇಷ್ಟ. ಆದರೂ ಫ್ಯಾನ್ ಪೇಜ್ ಇಲ್ಲ ಅಂದರೆ ಏನಾಯಿತು ಅನ್ನೋದು ನನಗೆ ಈಗಲೂ ಅದು ಗೊತ್ತಾಗ್ತಾ ಇಲ್ಲ
ಅಂದ್ರೆ ತುಕಾಲಿ ಅವರೇ, ಕೆಲವೊಂದಷ್ಟು ಕಾಮೆಂಟ್ಗಳು ಅಥವಾ ಕೆಲವೊಂದಿಷ್ಟು ಚರ್ಚೆಗಳನ್ನು ನೋಡೋದಾದ್ರೆ ಎಲ್ಲರೂ ಹೇಳುವಂಥದ್ದು ಪೇಡ್ ಫ್ಯಾನ್ ಪೇಜ್ಗಳು ಈಗ ಹೆಚ್ಚಾಗ್ತಾ ಇದೆ. ಸೊ ಪ್ರಥಮ ಅವರು ಕೂಡ ರೀಸೆಂಟಾಗಿ ಹೇಳಿಕೆಯನ್ನು ಕೊಟ್ಟಿದ್ರು. ಸೊ ಬೈದಿದ್ರು ಕೂಡ, ನನಗೂ ಕೂಡ ತುಂಬ ಹಿಂಸೆ ಕೊಡ್ತಾರೆ ಪೇಡ್ ಫ್ಯಾನ್ ಪೇಜ್ಗಳು ನೀವು ಪ್ರಮೋಟ್ ಮಾಡಿ ಅಂತೆಲ್ಲ. ಇದ್ರ ಬಗ್ಗೆ ಏನು ಅನ್ಸುತ್ತೆ?
ಮೇಡಮ್. ನಿಜವಾಗ್ಲೂ ನಾನು ಇದರಲ್ಲೆಲ್ಲ ಈ ಒಂದು ಟೆಕ್ನಿಕಲೆಲ್ಲ ತುಂಬ ಹಿಂದೆ ಉಳಿದಿದ್ದೀನಿ. ಒಂದು ಇನ್ಸ್ಟಾಗ್ರಾಮಲ್ಲಿ ಡೌನ್ಲೋಡ್ ಮಾಡಬೇಕು ಅಥವಾ ಏನಾದರೂ ಅಪ್ಲೋಡ್ ಮಾಡಬೇಕು ಅಂದರೆ ನಾನು ಹೆಂಡ್ತಿ ಹೆಲ್ಪ್ ತಗೋತೀನಿ. ಸೊ ಹಂಗಾಗಿ ಇದು ಅವ್ರು ಡಿಗ್ರಿ ಮಾಡಿದ್ದಾರೆ.
ಹೆಂಡತಿ ಏನು ಓದಿದ್ದಾರೆ ತುಕಾಲಿ ಅವರೇ?
ಆ್ಯಕ್ಚುಲಿ ಡಿಗ್ರಿ ಮಾಡಿದರೆ is very innocent, is beauty, my wife, my energy, my energy, my life.
ಹಾಂ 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 O English. okay. ಹಾಂ ಹಾಂ
ಏನೇನೆಲ್ಲ ಹೊಗಳ್ಬೋದು ಅಷ್ಟು ಹೊಗಳ್ಬೇಕು. ಯಾಕೆಂದರೆ ಬಹುಶಃ ಅವಳು ಇಲ್ಲ ಅಂದಿದ್ರೆ ಈ ಬಿಗ್ ಬಾಸ್ ವೇದಿಕೆಗೆ ನಾನು ಹೋಗ್ತಾ ಇರಲಿಲ್ಲ. ಯಾಕಂದರೆ ಲಾಸ್ಟ್ ಮೂಮೆಂಟಲ್ಲಿ ಅವಳು ಒಪ್ಕೋ ಒಪ್ಕೋ ಒಪ್ಕೋ, ಹೋಗು ಹೋಗು, ನಿನ್ನ ಕೆರಿಯರ್ ಇಲ್ಲಿಂದ ಬೇರೆ ಥರ ಹೋಗುತ್ತೆ ಅಂದ್ಲು. ಸೊ ಅದಕ್ಕೋಸ್ಕರ ಒಪ್ಕೊಂಡೆ.
ಯಾಕೆ ನೀವು ಯಾಕೆ ಬಿಗ್ ಬಾಸಿಗೆ ಹೋಗಬಾರ್ದು ಅಂತ ಹೇಳಿ ಡಿಸೈಡ್ ಮಾಡಿ ಅಷ್ಟೊಂದು ಯಾಕೆ ನಿಮ್ಗೆ ಹೆಂಡತಿ ಹೇಳ್ಬೇಕಾಯ್ತು?
ಇಲ್ಲ ಇಲ್ಲ, ಸಿನಿಮಾ ಕಮಿಟ್ಮೆಂಟ್ಗಳಿತ್ತು, ಸಿನಿಮಾದವ್ರು ಪರ್ಮಿಷನ್ ಕೊಡ್ತಾ ಇರಲಿಲ್ಲ, ಆಮೇಲೆ ಪ್ರೋಗ್ರಾಮ್ಸ್ಗಳಿದ್ದು, ಇವೆಲ್ಲನೂ ಬಿಟ್ಟು ಹೆಂಗೆ ಹೋಗೋದು ಅಂತ ಒಂದೊಂದು ಸರಿ ಅನ್ನಿಸ್ತಾ ಇತ್ತು.
ಓಕೆ.
ನನ್ನ ಲೈಫಲ್ಲಿ ಸಿಗ್ತಾ ಇರೋದೊಂದು ಆಪ್ಷನ್ನು ಮಿಸ್ ಮಾಡ್ಕೊಬಾರ್ದು, 100-200% ಇದನ್ನು ಅಟೆಂಡ್ ಮಾಡಬೇಕು ಅಂತ ಕೊನೆಗೆ ಅನಿಸಿ ಅದನ್ನು ದೊಡ್ಡ ಮಟ್ಟಕ್ಕೆ ಮಾಡಬೇಕು ಅಂತ ಹೋಗಿದ್ದಲ್ಲಿ ಒಳಗಡೆ.